ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಶ್ರೋತೃಗಳಿಗೆ ಶ್ಲೋಕ ಗಾಯನದೊಂದಿಗೆ ಸಂಕ್ಷಿಪ್ತ ಅರ್ಥಸಹಿತ ಅವಧೂತ ಗೀತೆಯ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ ಅಥ ದ್ವಿತೀಯೋಧ್ಯಾಯ ಅವಧೂತ ಉಚ ವಾಪಿ మూర్ఖస్య సేవక జనస్య చింత రత్నం కథం త్యజతి క్రవిష్టం అవధూతను ఈ జ్ఞానం బాలగురు ఉపదేశిలి ವಿಷಯ ಭೋಗದಲ್ಲಿ ನಿರತನಾಗಿರುವವನಾಗಲಿ ಮೂರ್ಖನಾಗಲಿ ಸೇವಕನಾಗಲಿ ಗೃಹಸ್ಥನಾಗಲಿ ಯಾರೇ ಇದನ್ನು ಬೋಧಿಸಲಿ ಅಂತಹ ಗುರುವಿನಿಂದ ಬರುವ ಜ್ಞಾನವನ್ನು ತಾತ್ಸಾರವಾಗಿ ಕಾಣಬಾರದು ಕಸದಲ್ಲಿ ರತ್ನ ಬಿದ್ದಿದೆ ಎಂದು ಯಾರಾದರೂ ಅದನ್ನು ಚಿಂತನೀಯೋ ಗ್ರಾಹ್ಯ ಪರಂ ಗುಣವತ ಖನುสารಯೇವ ಸಿಂಧೂರ ಚಿತ್ರ ರಹಿತ ಭುವೇ ರೂಪ ಶೂನ್ಯ ಪರಂ ನಕಿನಯತಿ ನೌರಿಹದಂತು ಕಾಮ ಈ ಕೃತಿಯಲ್ಲಿ ಕೇವಲ ಕಾವ್ಯ ಗುಣವನ್ನು ಅರಸಬಾರದು ಬುದ್ಧಿವಂತರು ಇದರ ಸಾರವನ್ನು ಮಾತ್ರ ಅರಸಬೇಕು ಚಿತ್ರವಿಲ್ಲದ ನೋಡುವುದಕ್ಕೆ ಆಕರ್ಷಣೀಯವಾಗಿಲ್ಲದ ದೋಣಿ ಕೂಡ ಜನರನ್ನು ಬೇರೆ ದಡಕ್ಕೆ ಒಯ್ಯುವುದಿಲ್ಲವೇ ಪ್ರಯತ್ನೇನ ವಿನಯೇನ ನಿಶ್ಚಲೇನ ಚಲಾಚಲಂ ಗ್ರಸ್ತಂ ಸ್ವಭಾವತಃ ಶಾಂತಂ ಚೈತನ್ಯಂ ಯತ್ನವಿಲ್ಲದೆ ಚರಾಚರ ಜಗತ್ತೆಲ್ಲ ಬ್ರಹ್ಮದಿಂದ ನುಂಗಲ್ಪಟ್ಟಿದೆ ಅದು ಸ್ವಭಾವತಃ ಶಾಂತವಾಗಿದೆ ಚೈತನ್ಯ ಸ್ವರೂಪವಾಗಿದೆ ಗಗನದಂತೆ ಭಿನ್ನಮದ್ವೈತಂ ವರ್ತತೆ ಮಮ ಅದು ಪ್ರಯತ್ನವಿಲ್ಲದೆ ಏಕವಾಗಿರುವ ಚರಾಚರ ಜಗತ್ತನ್ನು ಚಲಿಸುವಂತೆ ಮಾಡುವುದು ಸರ್ವವ್ಯಾಪಿಯಾಗಿರುವುದು ಏಕವಾಗಿರುವುದು ಅದು ನನ್ನಿಂದ ಹೇಗೆ ಬೇರೆಯಾಗಿರುವುದು ಅಹಮೇವ ನಿರ್ವಿಕಲ್ಪಂ ನಿರಾಕುಲಂ. ನಾನೇ ನಿರಾಕುಲ ತರನಾದ ಶಿವ ಪರವಸ್ತು ಹೋಗುವುದು ಬರುವುದು ನನಗಿಲ್ಲ ನಿರ್ಮಿಕಲ್ಪನೋ ನಾನು ನಾನು ಸರ್ವಯವ ತದಹಂ ತ್ರಿದಶಾರ್ಚಿತಂ ಸಂಪೂರ್ಣ ಗೃಹ ವಿಭಾಗಂ ನಾನು ಸರ್ವ ಅವಯವಗಳಿಂದ ನಿರ್ಮುಕ್ತನು ಆದ ಕಾರಣವೇ ದೇವತೆಗಳು ಕೂಡ ನನ್ನನ್ನು ಅರ್ಚಿಸುವರು ದೇವತೆಗಳೇ ಮೊದಲಾದ ಭಾಗಗಳನ್ನು ಕೂಡ ನಾನು ಒಪ್ಪಿಕೊಳ್ಳುವುದಿಲ್ಲ ಏಕೆಂದರೆ ನಾನೇ ಸಂಪೂರ್ಣನಾಗಿರುವೆನು ಪ್ರಮಾದ ಬ್ರಹ್ಮವು ಒಂದೇ ತತ್ವವೆಂದು ತಿಳಿದುಕೊಳ್ಳಲಾರದ ಪ್ರಮಾದದಿಂದಾಗಿ ಈ ದೇಹ ಬಂದಿದೆ ಆದುದರಿಂದ ಈ ದೇಹವು ನಿಜವಲ್ಲ ಮನಸ್ಸಿನ ವೃತ್ತಿಗಳಿಂದ ನನಗೇನು ಪ್ರಯೋಜನ ನೀರಿನ ನೊರೆಯಂತೆ ಇವು ಬರುತ್ತವೆ ಮತ್ತು ಹೋಗುತ್ತವೆ महाददीनि भूतानी समाप्यैवम सदैव हि मृदुऋषेषु तीक्ष्णेषु गुडेषु कटुकेषु च कटुत्वं चैव मृदुत्वं च यतजले प्रकृति पुरुषः तद्वदभिन्नं प्रतिभातिमे ಮೃದುತ್ವ ತೀಕ್ಷ್ಣತ್ವ ಶೈತ್ಯ ಸಿಹಿ ಕಹಿ ಮುಂತಾದವುಗಳನ್ನು ಆಯಾ ಗುಣಗಳನ್ನು ಪಡೆದ ದ್ರವ್ಯಗಳಿಗೆ ನಿರೂಪಿಸುವಂತೆ ಮಹದಾದಿ ಭೂತಗಳನ್ನು ಅದರ ಮೂಲಕ್ಕೆ ನಿರೂಪಿಸಿದ ಮೇಲೆ ಪ್ರಕೃತಿ ಪುರುಷರು ಬೇರೆಯಲ್ಲವೆಂದು ನನಗೆ ತೋರುತ್ತದೆ ಸೂಕ್ಷ್ಮ ಅಕಲಂಕಂ ಜಗತ್ಪತಿ ಅದನ್ನು ನಾಮರೂಪಾದಿಗಳಿಲ್ಲದ ಸೂಕ್ಷ್ಮಕ್ಕೂ ಸೂಕ್ಷ್ಮತರವಾಗಿರುವ ಅಕಳಂಕವಾದ ಮನೋ ಬುದ್ಧಿ ಇಂದ್ರಿಯಾತೀತವಾದ ಜಗತ್ಪತಿ ಎಂದು ತಿಳಿಯಬೇಕು ಈದೃಶಂ ಸಹಜಂ ಯತ್ರ ಅಹಂ ತತ್ರ ಕಥಂ ಭವೇತ್ ತ್ವಮೇವ ಹಿ ಕಥಂ ತತ್ರ ಕಥಂ ತತ್ ಹೀಗೆ ಇದು ಸಹಜ ಸ್ಥಿತಿಯಾಗಿರುವಾಗ ನಾನು ಹೇಗೆ ಅದಾಗುವುದು ನೀನು ಹೇಗೆ ಅದಾಗುವುದು ಚರಾಚರ ಜಗತ್ತು ಹೇಗೆ ಅದಾಗುವುದು ತದೇವ ಗಗನೋಪಮಂ ಚೈತನ್ಯ ದೋಷಹೀನ

ಭೂಮಿಯಲ್ಲಿ ಅದು ಎಲ್ಲೂ ಚಲಿಸಲಿಲ್ಲ ಗಾಳಿ ಎಂದು ಅದನ್ನು ಬೀಸಲಿಲ್ಲ ಅದು ಎಂದು ನೀರಿನಲ್ಲಿ ಇರಲಿಲ್ಲ ಬೆಂಕಿ ಎಂದು ಅದಕ್ಕೆ ತಾಗಿಲ್ಲ ಆಕಾಶಿತ್ಬಾಹ್ಯಾಭ್ಯರಂತರ ಆಕಾಶ ಅದರಿಂದ ವ್ಯಾಪ್ತವಾಗಿದೆ ಮತ್ತಾವುದೂ ಅದನ್ನು ವ್ಯಾಪಿಸಿಲ್ಲ ಅವಿಚ್ಛಿನ್ನವಾಗಿರುವಾಗಲೂ ಅದು ಒಳಗೆ ಹೊರಗೆ ಇರುವುದು ಅದು ನಿಜವಾಗಿ ನಿರಂತರವಾಗಿದೆ ಸೂಕ್ಷ್ಮತ್ವ ಅದೃಶತ್ವ ಕ್ರಮದ ಭವೇ ಸತತಾಭ್ಯಾಸ ನಿರಾಲರ್ಗುಣದೋಷ ವಿವರ್ಜಿತ ಅದು ಸೂಕ್ಷ್ಮವಾಗಿರುವುದರಿಂದಲೂ ಅದೃಶ್ಯವಾಗಿರುವುದರಿಂದಲೂ ನಿರ್ಗುಣವಾಗಿರುವುದರಿಂದಲೂ ಅದರ ಸಾಕ್ಷಾತ್ಕಾರಕ್ಕೆ ಯೋಗಿಗಳು ಹೇಳುವಂತೆ ಸಾಧನೆಯನ್ನು ಕ್ರಮವಾಗಿ ಅನುಸರಿಸಬೇಕು ಗುಣದೋಷಗಳಿಂದ ಮುಕ್ತನಾಗಿ ಸತತವಾದ ಅಭ್ಯಾಸದಿಂದ ನಿರಾಲಂಬನಾದರೆ ಆಲಂಬನಾದಿಗಳು ಪರತತ್ವದಲ್ಲಿ ಲಯವಾಗುತ್ತವೆ ಏಕಮೇವ ವಿಶ್ವಸ್ಯ ಹ್ಯಮೋಘಂ ಸಹಜಾಮೃತಂ ಮೋಹ ಮೂರ್ಛೆಗಳನ್ನು ಉಂಟು ಮಾಡುವ ಭಯಂಕರವಾದ ಸಂಸಾರವೆಂಬ ವಿಷವನ್ನು ನಾಶ ಮಾಡಲು ಸಹಜವೆಂಬ ಅಮೋಘವಾದ ಅಮೃತವೇ ಔಷಧವಾಗಿರುವುದು ಭಾವಗಮ್ಯಂ ನಿರಾಕಾರ ಸಾಕಾರಂ ದೃಷ್ಟಿಗೋಚರಂ ನಿರ್ಮುಕ್ತ ಅಂತರಾಲಂತದುಚ್ಯತೆ ನಿರಾಕಾರವಾದದ್ದು ಭಾವಿಸಲ್ಪಡುತ್ತದೆ ಸಾಕಾರವಾದದ್ದು ದೃಷ್ಟಿಗೆ ಗೋಚರವಾಗುತ್ತದೆ ಸಹಜವೆಂಬ ಸ್ಥಿತಿ ಭಾವ ಅಭಾವಗಳಿಂದ ಮುಕ್ತವಾಗಿ ಮಧ್ಯದಲ್ಲಿದೆ ಬಾಹ್ಯಭಾವಂ ಭೇ ದೃಶ್ಚ ಮಂತ್ರ ಪ್ರಕೃತಿರುಚ್ಯತೆ ಅಂತರ ಫಲಾಂಬುವ ವಿಶ್ವವು ಹೊರಗಿನ ವಸ್ತುವಾಗುತ್ತದೆ ಅದರ ಒಳಗೆ ಪ್ರಕೃತಿಗಿದೆ ಎಂದು ಹೇಳಿದೆ ನಾವು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕಾಗಿರುವುದು ಅದರ ಒಳಗಿರುವುದು ತೆಂಗಿನಕಾಯಿಯೊಳಗೆ ಇರುವ ಎಳನೀರಿನಂತೆ ಭ್ರಾಂತಿ ಬಾಹ್ಯ ನೇಯಂ ನಾರಿಕೇಲ ಹೊರಗಡೆ ಇರುವುದು ಭ್ರಾಂತಿ ಜ್ಞಾನ ಮಧ್ಯದಲ್ಲಿರುವುದು ಸಮ್ಯ ಜ್ಞಾನ ನಾವು ತಿಳಿದುಕೊಳ್ಳಬೇಕಾಗಿರುವ ಆತ್ಮನು ಮಧ್ಯದಲ್ಲಿರುವನು ತೆಂಗಿನಕಾಯಿಯಲ್ಲಿರುವ ನೀರಿನಂತೆ ಪೌರ್ಣಮಾಸ್ಯಥ ಚಂದ್ರ ಏಕಏತಿ ನಿರ್ಮಲಹ ೃಷ್ಟಿರ್ವಿಪರ್ಯ ಪೂರ್ಣಿಮೆಯ ದಿನ ಅತಿ ನಿರ್ಮಲವಾದ ಚಂದ್ರನೊಬ್ಬನೇ ಇರುವನು ಇಬ್ಬರು ಚಂದ್ರರನ್ನು ನೋಡುವುದು ನಮ್ಮ ದೃಷ್ಟಿದೋಷದಿಂದ ಹೀಗೆಯೇ ಆತ್ಮನನ್ನು ಏಕನು ಅಕಳಂಕನು ಎಂದು ಭಾವಿಸಬೇಕು ಅನೇನ ಪ್ರಕಾರೇಣ ಸರ್ವಗಃ ಹೇಗೆ ಭ್ರಾಂತಿ ಇರುವಾಗ ದ್ವಿಚಂದ್ರರನ್ನು ನೋಡುತ್ತೇವೆಯೋ ಹಾಗೆಯೇ ದ್ವೈತ ಆದರೆ ದ್ವೈತ ಸತ್ಯವಲ್ಲ ತತ್ವ ಸಾಕ್ಷಾತ್ಕಾರವಾದಾಗ ಒಂದನ್ನು ನೋಡುತ್ತೇವೆ ಅಂಥ ಮುನಿಯು ನಿಜವಾಗಿ ದಾತೃ ಅವನು ಜ್ಞಾನವನ್ನು ಹೊಂದುತ್ತಾನೆ ಅವನನ್ನು ಕೋಟಿ ಹೆಸರುಗಳಿಂದ ಹೊಗಳುವರು गुरुप्रज्ञाप्रसादेन मूर्खो वा यदि पण्डितः यस्तु सम्बुध्यते तत्त्वं विरत्तो भव रागद्वेषविनिर्मुक्तः सर्वभूतहितेरतः दृढबोधश्च धीरश्च स गच्छेत् परमं पदम् ಗುರು ಮತ್ತು ತನ್ನ ಪ್ರಜ್ಞೆ ಇವುಗಳ ಪ್ರಸಾದದಿಂದ ಜ್ಞಾನವನ್ನು ಪಡೆದವನು ಮೂರ್ಖನಾಗಿರಲಿ ಪಂಡಿತನಾಗಿರಲಿ ಭವಸಾಗರದಲ್ಲಿ ವಿರಕ್ತಿ ಭಾವವನ್ನು ತಾಳುವನು ರಾಗ ದ್ವೇಷಗಳಿಂದ ನಿರ್ಮುಕ್ತನಾಗುವನು ಸರ್ವಭೂತಗಳಲ್ಲಿ ಹಿತಚಿಂತಕನಾಗುವನು ತನ್ನ ಜ್ಞಾನದಲ್ಲಿ ದೃಢನಾಗಿ ಧೀರನಾಗಿ ನಿಂತು ಪರಮ ಪದವನ್ನು ಹೊಂದುವನು ಘಟೆ ಭಿನ್ನೆ ಘಟಾಕಾಶ ಆಕಾಶ ಲೀಯತೆ ಯಥ ದೇಹ ಭಾವೇ ತಥ ಯೋಗಿ ಸ್ವರೂಪೇ ಪರಮಾತ್ಮನೀ ಘಟದಲ್ಲಿರುವ ಆಕಾಶ ಘಟ ಒಡೆದು ಹೋದರೆ ಮಹಾಕಾಶದಲ್ಲಿ ಲೀನವಾಗುವಂತೆ ದೇಹವಿಲ್ಲದಿರುವಾಗ ಯೋಗಿಯು ಪರಮಾತ್ಮನ ಸ್ವರೂಪದಲ್ಲಿ ಐಕ್ಯನಾಗುವನು ತೇಯಂ ಕರ್ಮ ಮುಕ್ತ ನಾಮ್ ಮತಿರ್ಯಾಂತೆಪಿಸ ಗತಿಹ ನಚೋಕ್ತ ಯೋಗಯುಕ್ತ ನಾಮ್ ಮತಿರ್ಯಾಂತೆಪಿಸಾಗತಿಹೀ ಕರ್ಮದಿಂದ ಮುಕ್ತರಾದವರು ಅಂತ್ಯಕಾಲದಲ್ಲಿ ಯಾವ ಆಲೋಚನೆ ಮಾಡುವರೋ ಅದರ ಮೇಲೆ ಅವರ ಮುಂದಿನ ಗತಿ ನಿಂತಿದೆ ಆದರೆ ಯೋಗಿಗಳಿಗೆ ಕೊನೆಗಾಲದ ಆಲೋಚನೆಯ ಮೇಲೆ ಅವರ ಗತಿ ನಿಂತಿರುವುದು ಅನ್ವಯಿಸುವುದಿಲ್ಲ ಯುಕ್ತ ಸಾತ್ ಯೋಗಿ ಕ್ವಾಥ್ಯಾತೋಜಿತ ಕರ್ಮನಿಷ್ಠರ ಗತಿಯನ್ನು ಮಾತಿನ ಮೂಲಕ ವಿವರಿಸಬಹುದು ಆದರೆ ಯೋಗಿಯ ಗತಿಯನ್ನು ಕುರಿತು ಮಾತಿನಲ್ಲಿ ವಿವರಿಸುವುದು ಅಸಾಧ್ಯ ಏಕೆಂದರೆ ಅವನು ಯಾವ ಸ್ಥಳವನ್ನು ಪಡೆಯುವುದಿಲ್ಲ ಏವಂ ಜ್ಞಾತ್ವಾ ತ್ವಮುಂ ಮಾರ್ಗಂ ಯೋಗಿನಾಂ ನೈವ ಕಲ್ಪಿತಂ ವಿಕಲ್ಪವರ್ಜನಂ ತೇಷಾಂ ಸ್ವಯಂ ಸಿದ್ಧಿ ಪ್ರವರ್ತತೆ ಯೋಗಿಗಳ ಗತಿ ಹೀಗಿರುವಾಗ ಅದನ್ನು ಯಾರೂ ನಿಶ್ಚಯಿಸಿಲ್ಲ ಆದರೆ ಅವರ ಮಾರ್ಗವೇ ವಿಕಲ್ಪವರ್ಜನ ಅವರಿಗೆ ಸಾಕ್ಷಾತ್ಕಾರ ತಾನಾಗಿಯೇ ಬರುವುದು ಯೋಗಿ ತೀರ್ಥಕ್ಷೇತ್ರದಲ್ಲಿ ಕಾಲವಾಗಲಿ ಅಥವಾ ಅಂತ್ಯಜನ ಗ್ರಹದಲ್ಲಿ ಕಾಲವಾಗಲಿ ಪುನಃ ಅವನು ಮಾತೃಗರ್ಭವನ್ನು ನೋಡುವುದಿಲ್ಲ ಪರಬ್ರಹ್ಮನಲ್ಲಿ ಐಕ್ಯನಾಗುವನು सहजमजमचिन्त्यं यस्तु पश्चेत् घटति यदि यथेष्टम् लिप्यते नैव दोषैः सकृदपि तदभावात् कर्म किञ्चिन्न कुर्यात् तदपि न निबद्धः सम्यमीवा तपस्वी सहजवो अजवो ಅಚಿಂತ್ಯವು ಆದ ತನ್ನ ಸ್ವರೂಪವನ್ನು ಕಂಡ ಮೇಲೆ ಅವನು ಏನು ಮಾಡಿದರೂ ಅದರಿಂದ ದೋಷವಿಲ್ಲ ಪಾಪಲೇಪವಿಲ್ಲದವನಾದುದರಿಂದ ಅವನು ಸಂಯಮಿಯಾಗಿ ಅಥವಾ ತಪಸ್ವಿಯಾಗಿ ಕರ್ಮವನ್ನು ಮಾಡದಿದ್ದರೂ ಆಗಲೂ ಬದ್ಧನಾಗುವುದಿಲ್ಲ

ಮೋಹರಹಿತನು ಲೋಪವಾಗದ ಶಕ್ತಿಯುಳ್ಳವನು ಶಾಶ್ವತನು ಈಶ್ವರನು ಆದ ಆತ್ಮನನ್ನು ಹೊಂದುವನು ದೀಕ್ಷ ನಿಯ ಗುರುರ್ನ ಶಿಷ್ಯೋ ನಪದ ಮುದ್ರಾಧಿಕಾಪಿತ್ರ ಭಾಸತೆ ತಮೀಷಮಾತ್ಮೈತಿ ಶಾಶ್ವತ ವೇದ ದೀಕ್ಷೆಗಳಿಲ್ಲದ ಮುಂಡನ ಶಿಷ್ಯರ ಇಲ್ಲದ ಯಂತ್ರ ಮುದ್ರಾದಿಗಳಿಲ್ಲದ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನುಭವಂ ನವ ಪಿಂಡಂಚ ರೂಪಂಚ ಪದಾಧಿಕಂ ನವ ಆರಂಭ ನಿಷತ್ತಿ ಘಟಾಧಿಕಂ ತಮೀಷಮಾತ್ಮ ನ ಪುಮೈತಿ ಶೈವ ಶಾಕ್ತ ಮಾನವ ಧರ್ಮ ಪಿಂಡ ರೂಪ ಪಾದಾದಿ ಅಂಗಗಳು ಆರಂಭ ನಿಷ್ಪತ್ತಿ ಘಟಾದಿಗಳೆಂಬ ತಾರ್ಕಿಕ ಭಾವನೆಗಳು ಇವುಗಳಿಲ್ಲದೆ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು ಸ್ವರೂಪ ೈತಿ ಶಾಶ್ವತ ನೀರಿನಲ್ಲಿ ನೊರೆಗುಳ್ಳೆಗಳು ಹುಟ್ಟುವಂತೆ ಯಾರ ಸ್ವರೂಪದಿಂದ ಚರಾಚರ ಜಗತ್ತು ಹುಟ್ಟಿದೆಯೋ ಯಾರಲ್ಲಿ ಇದೆಯೋ ಕೊನೆಗೆ ಯಾರಲ್ಲಿ ಲಯವಾಗುವುದು ಅಂತಹ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು ನಾಸಾ ನಿರೋಧೋ ನ ಚ ದೃಷ್ಟಿರಾಸನ ಬೋಧೋಪ್ಯ ಬೋಧೋಪಿ ನಯತ್ರ ಭಾಸತೆ ನಾಡೀ ಪ್ರಚಾರೋಪಿ ನಯತ್ರ ಕಿಂಚಿತ್ ತಮೀಶಮಾತ್ಮನ ಶಾಶ್ವತಂ ಪ್ರಾಣಾಯಾಮ ದೃಷ್ಟಿ ಆಸನ ಬೋಧ ಅಬೋಧ ನಾಡಿ ಪ್ರಚಾರ ಇವುಗಳಿಲ್ಲದ ಈಶನಾಗಿರುವ ಶಾಶ್ವತನಾಗಿರುವ आत्मनन्नौ पड़युबनौ नानात्व मेंकत्व propri-muthayatmanयत अनुत्व दीघत्व महत्व शून्यत मानत्व मेंयत्व समत्व वर्जितं नानात्व, उभयत्व, एकत्व अन्यता भाव अथवा अणुत्व ದೀರ್ಘತ್ವ ಮಹತ್ವ ಶೂನ್ಯತೆ ಅಥವಾ ಪ್ರಮಾಣ ಪ್ರಮೇಯ ಸಮತ್ವ ಇವುಗಳಿಲ್ಲದ ಈಶನಾಗಿರುವ ಶಾಶ್ವತನಾಗಿರುವ ಆತ್ಮನನ್ನು ಪಡೆಯುವನು ಸುಸಂನ್ಯಮಿವಾ ಯದಿವಾನಸಂನ್ಯಮಿ ಸುಸಂಗ್ರಹಿವಾ ಯದಿ ಸಕರ್ಮಕಃ ಸುಸಂಯಮಿಯಾದ ಅಥವಾ ಅಸಂಯಮಿಯಾದ ಸಂಗ್ರಹಿಯಾದ ಅಥವಾ ಸಂಗ್ರಹಿಯಲ್ಲದ ನಿಷ್ಕರ್ಮಿಯಾದ ಅಥವಾ ಸಕರ್ಮಕನಾದ ಈಶನಾಗಿ ಇರುವ ಶಾಶ್ವತನಾದ ಆತ್ಮನನ್ನು ಪಡೆಯುವನು ಮನೋನ ಬುದ್ಧಿರ್ನ ಶರೀರ ತನ್ಮಾತ್ರಭೂತಾನಿ ನ ಭೂತ ಪಂಚಕಂ ಅಹಂಕೃತಿಶ್ಚಾಪಿ ನ ಭೂತ ಪಂಚಕಂ ತಮೀಶಮಾತ್ಮ ಶಾಶ್ವತ ಶರೀರ ಬುದ್ಧಿ ಇಂದ್ರಿಯಗಳಿಲ್ಲದ ಮನಸ್ಸಿಲ್ಲದ ತನ್ಮಾತ್ರೆಗಳಿಲ್ಲದ ಅವುಗಳ ಸ್ಥೂಲ ರೂಪವಿಲ್ಲದ ಅಹಂಕಾರವಿಲ್ಲದ ಪಂಚಭೂತಗಳಿಲ್ಲದ ಈಶನಾದ ಶಾಶ್ವತನಾದ ಆತ್ಮನನ್ನು ಪಡೆಯುವನು ವಿಧೌ ನಿಷೇಧೆ ಪರಮಾತ್ಮತಾಂಗತೆ ನ ಯೋಗಿ ನಶ್ಚೇತಸಿ ಭೇದ ವರ್ಜಿತೆ ಶೌಚಂ ನ ಶೌಚ ಮಲಿಂಗ ಭಾವನ ಸರ್ವಂ ವಿಧೇಯಂ ಯತಿ ವಾ ನಿಷಿಧ್ಯತೆ ಭೇದ ವರ್ಜಿತವಾದ ಯೋಗಿಯ ಮನಸ್ಸಿನಲ್ಲಿ ವಿಧಿ ನಿಷೇಧಗಳು ಪರಮಾತ್ಮ ಭಾವವನ್ನು ಹೊಂದಿದ ಮೇಲೆ ಶೌಚವಾಗಲಿ ಅಶೌಚವಾಗಲಿ ಲಿಂಗವಿಲ್ಲದುದರ ಭಾವನೆಯಾಗಲಿ ಇರುವುದಿಲ್ಲ ಇವುಗಳನ್ನೆಲ್ಲ ಅವನಿಗೆ ನಿಷೇಧಿಸಿದ್ದರೂ ನಿಯಮದ ಹೊರಗಿರುವುದರಿಂದ ಅವನು ಮಾಡಬಹುದು ಮನೋವಚೋಯತ್ರ ಎಲ್ಲಿ ಮನಸ್ಸು ಮತ್ತು ವಾಕು ಅರಿಯಲು ಅಶಕ್ತವಾಗಿವೆಯೋ ಅಲ್ಲಿ ಗುರುವಿನಿಂದ ಉಪದೇಶವನ್ನು ಪಡೆಯುವುದಾದರೂ ಹೇಗೆ ಇದನ್ನು ಬೋಧಿಸಿದ ಗುರು ಕಲಿತುಕೊಂಡ ಶಿಷ್ಯ ಇವರಿಬ್ಬರು ಸಮಪ್ರಕಾಶಮಾನವಾದ ತತ್ವವನ್ನು ತಿಳಿದುಕೊಂಡಿರುವರು ధ్యాయ నమస్తే శారదే దేవి కాశ్మీర పురవాసిని త్వామహం ప్రార్థయే నిత్యం విద్యాదానంచ దేహిమే మే నమస్కార